ಮಾಡ್ಬೇಕು madam.
ನೀವ್ಯಾರು?
Aam Aadmi Party media incharge, Bengaluru.
Official Media, ಹೌದು, ನಮ್ಮ ಅಫಿಷಿಯಲ್.
Media, ನಿಮ್ಮ ಅಫಿಷಿಯಲ್?
ನಮ್ಮ ಅಫಿಷಿಯಲ್ ಮೀಡಿಯಾ.
ನಮಸ್ತೆ ಮೇಡಮ್, ನಾನು ಉಷಾ ಮೋಹನ್ ಅಂತ ಹೇಳಿ ರಾಜ್ಯ ಕಾರ್ಯದರ್ಶಿ. ಇವರು ವೀಣಾ ಸರು ಅಂತ ಹೇಳಿ ಬೆಂಗಳೂರು ಮಹಿಳಾ ಘಟಕದ ಅಧ್ಯಕ್ಷೆ. ಅವರು ಕಂಪ್ಲೀಟ್ ನಮ್ಮ ಟೀಮು, ಅವರು ಮಹಿಳಾ ಘಟಕದ ಸಂಘಟನಾ ಕಾರ್ಯದರ್ಶಿ. ಮೇಡಮ್, ಈಗ ಸರ್ಕಾರ ರಚನೆ ಆಗಿ ಸುಮಾರು 6 ತಿಂಗಳಾಗ್ತಿದೆ. ಸೊ ಕೇಸಸ್ಸು ಸಾಕಷ್ಟು ಹೆಚ್ಚಾಗ್ತಿದೆ. ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಕೇಸಸ್ ರಿಜಿಸ್ಟರ್ ಆಗಿದೆ, which is unsolved most of them. And ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದಂತಹ ಒಂದು ಮಹಿಳಾ ಯಾವ ರೀತಿ ವಸ್ತ್ರ ಇದನ್ನು ಮಾಡಿ ಅವ್ರು ಮಾಡಿದ್ರು, ಅದು ನಿಮ್ಮ ಗಮನಕ್ಕೂ ಬಂದಿದೆ. ಮತ್ತೆ ಮಹದೇವಪುರ ಕ್ಷೇತ್ರದಲ್ಲಿ ಇತ್ತೀಚೆಗೆ ಅಂದ್ರೆ ಸುಮಾರು 1.5 ತಿಂಗಳ ಹಿಂದೆ ಒಂದು ಮಹಿಳೆ ಫುಟ್ಪಾತ್ ಮೇಲೆ ಎಲೆಕ್ಟ್ರಿಕ್ಯೂಷನ್ ಆಗುತ್ತೆ. ಅದರಲ್ಲೂ ಸಹ ನಿಮ್ಮ ಕಡೆಯಿಂದ ಸುಮೋಟೋ ಕೇಸ್ ಯಾವುದು ಆಗಿ ಅದನ್ನ ನೀವು ಇದು ಕಂಪ್ಲೇಂಟ್ ಫೈಲ್ ಮಾಡಲಿಲ್ಲ. ಸೊ ಮಹಿಳಾ ಆಯೋಗದ ಅಧ್ಯಕ್ಷೆಯೇ ಇನ್ನೂ ನೇಮಕ ಆಗಿಲ್ಲ, ಸರ್ಕಾರ ಬಂದು 6 ತಿಂಗಳಾಗಿದೆ. ಸೊ ನಾವು ಯಾರ ಹತ್ರ ಸಮಸ್ಯೆಗಳನ್ನ ಹೇಳಬೇಕಾಗುತ್ತೆ?
ನೋಡಿ, ಮಹಿಳಾ ಅಧ್ಯಕ್ಷರು ಇಲ್ಲ ಅಂದ ಮಾತ್ರಕ್ಕೆ ಏನು ನಿಷ್ಕ್ರಿಯ ಆಗಿಲ್ಲ. ಮಹಿಳಾ ಏನು ಆಯೋಗ, I am senior IAS officer, ನಾವು ಏನ್ ಮಾಡ್ಬೇಕೋ ಎಲ್ಲಾನು ಮಾಡ್ತಾ ಇದೀವಿ. ಈ ಎಲ್ಲಿ ಬೋರ್ಡು ಏನಿರತ್ತೆ, ನಿಗಮಗಳಿರ್ತಾವಲ್ಲ, ಮಂಡಳಿಗಳು, ಅಲ್ಲಿ ಕನ್ಸರ್ನ್ ಮಿನಿಸ್ಟರೇ is the ಅಧ್ಯಕ್ಷರು. By designation, whoever is the minister is the ಅಧ್ಯಕ್ಷರು. Not that it is vacant ಅಂತ. ಸೊ ಏನೆಲ್ಲ ಹ್ಯಾಂಡಲ್ ಮಾಡಬೇಕು ಖಂಡಿತ ಮಾಡ್ತಿದೀವಿ. ನೀವು ಹೇಳ್ದಂಗೆ ಎನಿ ಇಶ್ಯೂಸ್ ಸುಮೋಟೋನು ತಗೊಳ್ತೀವಿ, ಮೀಡಿಯಾದಲ್ಲೂ ತಗೊಳ್ತೀವಿ, ಸಂಬಡಿ ಟೆಲ್ಸ್ ಆಲ್ಸೋ ತಗೊಳ್ತೀವಿ, ಪ್ರಿಂಟ್ ಮೀಡಿಯಾನಲ್ಲಾದ್ರೂ ತಗೊಳ್ತೀವಿ, ಅಥವಾ anybody also will make sure that whether it is correct ಏನು ಅಂತ ಹೇಳಿ we take the report. And ಅಲ್ಲೂ ಏನಾದ್ರು ಸ್ಲೋ ಆಗ್ತಿದೆ ಅಥವಾ ಸಮ್ ಇಶ್ಯೂಸ್ ಇನ್ the investigation ಅಂದ್ರೂ we take to the next higher ups. So what best we can do, we are doing and still will be doing it.
No, doing is okay, doing is definitely ಆಯೋಗ ಮಾಡ್ತಿದೆ, ನಾವು ಅದರ ಬಗ್ಗೆ ಹೇಳ್ತಿಲ್ಲ.
ಇದು
Spontaneous response, there should be somebody who can literally run the show ಅಲ್ವಾ?
Yeah, we are doing.
ಈಗ ನೋಡಿ, ನಮಗೆ ಸಮಸ್ಯೆ ಅಂತ ಇದೆ, ಖಂಡಿತವಾಗ್ಲೂ ನಾವು ಕಾರ್ಯದರ್ಶಿಗಳ ಹತ್ರ ಬರ್ಬೋದು. ಆದ್ರೆ ಆಯೋಗದ ಅಧ್ಯಕ್ಷ ಸ್ಪಾಟಿಗೆ ಬಂದು ಒಂದು ಸಮಸ್ಯೆಗಳಾದಾಗ ಉತ್ತರ ಕೊಡಬೇಕಾಗುತ್ತೆ. ಬೆಳಗಾವಿಯಲ್ಲಿ ನಡೆದಂತ ಇನ್ಸಿಡೆಂಟ್ಗೆ ಅವ್ರು ಇರ್ಲೇ ಇರಲಿಲ್ಲ, ಇದ್ರು, Literally present ಇದ್ರು.
The minister was there. Minister had come.
ಬಟ್ ಏನ್ ಸಮಸ್ಯೆ, ಅದನ್ನ ಏನ್ ಆಲಿಸಿದ್ರು ಅನ್ನೋದು ನಮಗೆ ಬೇಕಾಗಿದೆ. ಮತ್ತೆ ಸುರಕ್ಷತೆ ಅಂತ ಬಂದಾಗ ಬೆಂಗಳೂರಲ್ಲೂ ಸಾಕಷ್ಟು ಮಹಿಳೆಯರ ಸುರಕ್ಷತೆಗೆ ಈಗ ಸಿಸಿ ಕ್ಯಾಮ್ರಾಗಳಾಗಿರ್ಬೋದು ಅಥವಾ ಲೇಟ್ ನೈಟ್ ಮಹಿಳೆಯರು ಬಸ್ ಸ್ಟ್ಯಾಂಡ್ಗಳಲ್ಲಾಗಿರ್ಬೋದು, ಇದರಲ್ಲೆಲ್ಲ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಸೊ ಒಬ್ಬೊಬ್ಬರೇ ಹೇಳ್ತಾರೆ ಸಾಕಷ್ಟು. ಸೊ ನೀವು ದಯವಿಟ್ಟು ಕೇಳಿ.
ಈಗ ಮೇಡಮ್, ನಾನು ಬೆಂಗಳೂರು ಮಹಿಳಾ ಸುರಕ್ಷತಾ ರಾಯಭಾರಿಯಾಗಿ ಮಹದೇವಪುರ ಝೋನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾವೆಲ್ಲ ಕಾಲೇಜು ಮತ್ತೆ ಮಹಿಳೆಯರಿಗೆ ಎಲ್ಲ ಅಸೋಸಿಯೇಷನ್ಗಳಿಗೆಲ್ಲ ಹೋಗಿ ಸುರಕ್ಷತೆ ಬಗ್ಗೆ ಮಾಡ್ತಾ ಇದ್ವಿ ಸುಮಾರು ವರ್ಷದಿಂದ. ನಮ್ಮ ಜಾಯಿಂಟ್ ಕಮಿಷನರು ನಮಗೆಲ್ಲ ತುಂಬಾ ಸಪೋರ್ಟ್ ಕೊಡ್ತಾ ಇದ್ದಾರೆ. ನನಗೆ ರೀಸೆಂಟ್ ಆಗಿ 2 ದಿವಸದ ಕೆಳಗಡೆ ನಾನು ನ್ಯೂ ಹಾರಿಸನ್ ಕಾಲೇಜಲ್ಲಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿದೆ. ಅಲ್ಲಿ ಏನಾಯ್ತು, BCP ಅಂತ ಇದೆ, ಬೆಂಗಳೂರು ಸುರಕ್ಷಾ ಆ್ಯಪ್ ಅಂತ. ಆ ಆ್ಯಪ್ ನ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಒಂದು ಪ್ಯಾನಿಕ್ ಬಟನ್ ಇರುತ್ತೆ. ಆ ಪ್ಯಾನಿಕ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ 112 ಇಂದ ಪೊಲೀಸ್ ಕಾಲ್ ಮಾಡ್ತಾರೆ, ಬಂದು ಹೆಲ್ಪ್ ಮಾಡ್ತಾ ಇದ್ರು. ಅದು ಎಷ್ಟು ಎಂಬ್ರಾಸ್ ಆಯ್ತಂದ್ರೆ ಎಲ್ಲ ಕಾಲೇಜ್ ಹುಡುಗರಿಗೆ ಡೌನ್ಲೋಡ್ ಮಾಡಿ ಅಂತೀನಿ, ಅದು ಆ್ಯಪೇ ಅಪ್ಡೇಟ್ ಆಗಿಲ್ಲ.
ಅವ್ರಿಗೆ ಮತ್ತೆ ಪೊಲೀಸ್ ಕಮಿಷನರ್ಗೆ ನಾವು ಫೋನ್ ಮಾಡಿದ್ರೆ ನಾವು ಆಫೀಸ್ ಶಿಫ್ಟ್ ಮಾಡ್ತಾ ಇದೀವಿ, ಅದಕ್ಕಾಗಿ ಇದನ್ನ ಮಾಡೇ ಇಲ್ಲ ಅಂತ ಹೇಳ್ತಾರೆ. 112 ಕಾಲ್ ಮಾಡಿದ್ವಿ, 112ನು ರೆಸ್ಪಾನ್ಸ್ ಬರಲಿಲ್ಲ. ಸೊ ನಾವು ಹೇಗೆ ವರ್ಕ್ ಮಾಡಬೇಕು?
But generally 112 is for everybody and generally they should respond and they respond generally.
100% ಬರ್ಬೇಕಾಗಿತ್ತು madam. ಅದು ಏನು ನಡೀತಾನೆ ಇಲ್ಲ, ಅದು ವರ್ಕೇ ಆಗ್ತಾ ಇಲ್ಲ.
ಅದು ವರ್ಕ್ ಆಗ್ತಿಲ್ಲ.
ನಾನು ಅದನ್ನ ಗಮನಕ್ಕೂ ತಗೊಂಬಂದೆ, ಪೊಲೀಸ್ ಕಮಿಷನರ್ ಗಮನಕ್ಕೆ ತಗೊಂಬಂದ್ರು ಅವರು ಅದರಲ್ಲಿ ಆಪ್ ಅಲ್ಲಿ ತೋರಿಸ್ತಾ ಇದೆ ಏನಂದ್ರೆ this is not updated for, this is developed for old models, ಈ ಮಾಡೆಲ್ಸ್ಗೆ ಅಪ್ಡೇಟೇ ಆಗಿಲ್ಲ. ಮತ್ತೆ
Recent mobiles it is not adaptable ಇಲ್ಲ ಅಂತ.
it's not updated, adaptable ಅಂತಾರೆ. More than 2 lakhs women download ಮಾಡ್ಕೊಂಡಿದ್ದಾರೆ. ಈಗ ಅದು ಆಪ್ ಸ್ಟೋರ್ ಅಲ್ಲಿ ಕಾಣಿಸ್ತಾ ಇಲ್ಲ. ಇದು ಬೇಜವಾಬ್ದಾರಿ ಅಲ್ವಾ ಮೇಡಮ್? ನಾವು ಹೇಗೆ ವರ್ಕ್ ಮಾಡಬೇಕು? 112 ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ಪರಿಹಾರ್ಗೆ ಅಂತ ಹೋಗ್ತೀವಿ, ಪರಿಹಾರ ಡೆಸ್ಕ್ ಅಲ್ಲಿ ಚಿಕ್ಕ ಚಿಕ್ಕ ಹುಡುಗಿರ್ನ ಕೊಟ್ಟಿದ್ದಾರೆ, ಅದು ಪರಿಹಾರ ಡೆಸ್ಕ್ ಅಂತ ಇದೆ ಮಹಿಳೆಯರ ಸುರಕ್ಷತೆಗೆ. ನಾವ್ ಯಾರಿಗಾದ್ರೂ ಡೈರೆಕ್ಟ್ ಮಾಡಿ ಇಂಥ ಕಡೆ ಹೋಗಿ ಅಂದ್ರೆ ಅದನ್ನು ಕೆಲಸ ಆಗ್ತಾ ಇಲ್ಲ. ಲೀಗಲ್ ಸೆಲ್ ಫ್ರೀ ಅಂತ ಕೊಟ್ಟಿದ್ದೀರಾ, ಅದನ್ನು ವರ್ಕ್ ಆಗ್ತಾ ಇಲ್ಲ.
No, you tell me, ಆ ಥರ legal cell is not working ಅಥವಾ ನಮ್ಮ wherever there is a flaws, ನೀವು ಹೇಳಿದೆ 112 is not working ಅಂತ. That's little surprising.
112 ಆಮೇಲೆ ನಾನು ಫೋನ್ ಮಾಡಿದೆ ಮೇಡಮ್. ಫೋನ್ ಮಾಡಿದ್ರೆ ಅವ್ರೇನ್ ಹೇಳಿದ್ರು, ಯಾವಾಗ್ಲೂ ವರ್ಕ್ ಆಗ್ತಾ ಇತ್ತು, ನಿನ್ನೆ ಲೈನ್ಸ್ ಪ್ರಾಬ್ಲಮ್ ಇತ್ತು, so now it's
No, it's working. Maybe
no ಹೇಳ್ತಾ ಇದ್ದಾರೆ.
working ಅಂತ ಅವ್ರು ಹೇಳ್ತಾರೆ. ಬಟ್ ನಮ್ಗೆ ಏನಂದ್ರೆ ನಾವು camp ಅಲ್ಲ ಮೇಡಮ್, ಅವಾಗ ನಾವು
I think it is working. 112
112 ವರ್ಕಿಂಗ್ ಇದೆ madam.
In case of
ಅವತ್ತು ವರ್ಕ್ ಆಗಿಲ್ಲ.
ಅವ್ರು ಹೇಳ್ತಾ ಇರೋದು ಸುರಕ್ಷೆ
emergency.
ಎಮರ್ಜೆನ್ಸಿನಲ್ಲಿ
ಅದು ಆ ಕ್ಷಣದಲ್ಲಿ
ಆ್ಯಪ್.
Friday around 12 o'clock ನಾವು ಕ್ಯಾಂಪ್ ಕಂಡಕ್ಟ್ ಮಾಡಿದ್ದು. ಆ ಟೈಮಲ್ಲಿ ವರ್ಕ್ ಆಗ್ಲಿಲ್ಲ. ನಾನು ಆಮೇಲೆ ಫೋನ್ ಮಾಡಿ ಕೇಳಿದ್ರೆ ನಮ್ಗೆ ಅವಾಗೇನೋ ಲೈನ್ ಪ್ರಾಬ್ಲಮ್ ಇತ್ತು ಅಂತಾರೆ. ಅವಾಗ ಏನಾದ್ರೂ ಒಂದು
ಅದು ಶಿಫ್ಟ್ ಆಗ್ತಾ ಇದೆ ಮೇಡಮ್. ಅದು ಈ ಮಹಿಳಾ ಆಯೋಗದ ಏನಿದೆ, ಅದು ಆಪ್ ಇದೆಯಲ್ಲ, ಅದು ಶಿಫ್ಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಸರ್ವರ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ.
ಅದು ತೊಂದರೆ ಇದೆ ಅಂತ ಹೇಳ್ತಾರೆ. ನಾವೇನೋ ಇದು ಡಿಸ್ಟ್ರೆಸ್ ನಂಬರ್ ಇದು, ಏನೇ ತೊಂದರೆ ಆಗ್ಲಿ ನಿಮ್ಗೆ ಯಾವ ಸಿಚುಯೇಷನ್ ಅಲ್ಲಿ ಆಗ್ಲಿ ಪೊಲೀಸ್ ಬರ್ತಾರೆ ಅಂತ we are supporting government. But ಈ ತರ ಆಗ್ಬಿಟ್ರೆ ಹೇಗೆ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.